ಸಕ್ಕರೆ ಕಾಯಿಲೆ ಬಗ್ಗೆ ಮಾತಾಡ್ತಾ ಇದ್ದೀನಿ. ಮಧುಮೇಹ ಕಾಯಿಲೆ ಇದು ಯೂಶಲಿ ಫಿಸಿಷಿಯನ್ಸ್ ಅಥವಾ ನಿಮ್ಮ ಫ್ಯಾಮಿಲಿ ಡಾಕ್ಟರ್ ಟ್ರೀಟ್ ಮಾಡೋಂಥ ಕಾಯಿಲೆ. ನಾನು ಕೂಡ ಆ್ಯಸ್ ಎ ಸರ್ಜನ್ ತುಂಬ ಜನ ಡಯಾಬಿಟಿಸ್ ಕಾಂಪ್ಲಿಕೇಶನಿಂದ ನಮ್ಮ ಹತ್ರ ಬರ್ತಾರೆ. Best and simple example is gangrene. ನಿಮ್ಮ ಕಾಲು ಗ್ಯಾಂಗ್ರೀನ್ ಆಗಿ ನಿಮ್ಮ ಕಾಲು ತೆಗೆಯೋರು ನಾವೇನೆ, ಆಂಪುಟೇಷನ್ ಅಂತೀವಿ ನಾವು. ಈ ಸಕ್ಕರೆ ಕಾಯಿಲೆ ಅಂದರೆ ಏನು? ಮಧುಮೇಹ ಕಾಯಿಲೆ ಇದು ಈಗಿಂದಲ್ಲ, ಸುಶ್ರುತ ಮಹಾರಾಜರ ಕಾಲದಿಂದಲೂ ಕೂಡ ಸಕ್ಕರೆ ಕಾಯಿಲೆ ಇದೆ. ಆಯುರ್ವೇದದಲ್ಲೂ ಟ್ರೀಟ್ಮೆಂಟ್ ಇತ್ತು. ಇವತ್ತು ನಾವೆಲ್ಲ ಅಲೋಪತ್ಸ್ ಇದ್ದೀವಿ, ನಮ್ಮದೇ ಸಿಸ್ಟಮ್ ಬೇರೆ, ಅವ್ರದ್ದೇ ಸಿಸ್ಟಮ್. ಹಂಗಂದರೆ ಏನು ಡಾಕ್ಟ್ರೇ? ನೋಡಿ, ನಿಮ್ಮ ಹೊಟ್ಟೆಯಲ್ಲಿ ಒಂದು ಆರ್ಗನ್ ಇದೆ. ನಿಮ್ಮ ಗೇಣುದ್ದ ಹೊಟ್ಟೆಯಲ್ಲಿ ದೇವರು ಏನೆಲ್ಲ ಇಟ್ಟಿದ್ದಾನಂದರೆ ಲಿವರ್ ಇದೆ 1.5 kg, spleen ಇದೆ 250ರಿಂದ 350 ಗ್ರಾಮು, ಜಠರ ಇದೆ, ಸಣ್ಣ ಕರಳು, ದೊಡ್ಡ ಕರಳು. ಅದರ ಹಿಂದೆಗಡೆ ಪ್ಯಾಂಕ್ರಿಯಾಸ್ ಅಂತ ಒಂದು ಗ್ಲ್ಯಾಂಡ್ ಇದೆ, 150 ಗ್ರಾಮು. ಇದು ಪ್ಯಾಂಕ್ರಿಯಾಟಿಕ್ ಜ್ಯೂಸನ್ನು ಉತ್ಪತ್ತಿ ಮಾಡುತ್ತೆ. ನಾವು ತಿಂದ ಆಹಾರದಲ್ಲಿ ಕೊಬ್ಬಿನ ಅಂಶವನ್ನು ಜೀರ್ಣ ಮಾಡ್ಕೊಳ್ಬೇಕಾದ್ರೆ ಇದು ಬೇಕು. ಅದರ ಜೊತೆಗೆ ಐಲ್ಯಾಂಡ್ಸ್ ಆಫ್ ಲ್ಯಾಂಗರ್ಹ್ಯಾನ್ಸ್ ಅಂತ ಮೈಕ್ರೋಸ್ಕೋಪಿಕ್ ಸೆಲ್ಸ್ ಇದ್ದಾವೆ. ಅದರಲ್ಲಿ ಆಲ್ಫಾ ಸೆಲ್ಸ್ ಅಂತ ಇರುತ್ತೆ, ಬೀಟಾ ಸೆಲ್ಸ್ ಅಂತ ಇರುತ್ತೆ. ಈ ಬೀಟಾ ಸೆಲ್ಸ್ ಉತ್ಪತ್ತಿ ಮಾಡುವಂಥ ಇನ್ಸುಲಿನ್ ಅದು ಏನಾದರೂ ಕಡಿಮೆ ಆದರೆ ನಿಮಗೆ ಸಕ್ಕರೆ ಕಾಯಿಲೆ ಪ್ರಾರಂಭ ಆಗುತ್ತೆ. ಭಾಳ ಸಾರಿ ನಾನು ಎರಡು ಪದ ಯೂಸ್ ಮಾಡ್ತೀನಿ, ಕ್ವಾಲಿಟಿ ಆ್ಯಂಡ್ ಕ್ವಾಂಟಿಟಿ. ಕ್ವಾಂಟಿಟಿ ಕಡಿಮೆ ಆದರೆ ಹಂಗಾಗುತ್ತೆ. ಕ್ವಾಲಿಟಿ ಅಂದರೆ ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂತೀವಿ. ಯಾಕೆ ಕಡಿಮೆ ಆಗುತ್ತೆ? ಅನೇಕ ಕಾರಣಗಳು. ನಿಮಗೆ ಕಾಂಜೆನೈಟಲ್ ಇರ್ಬೋದು, ಕೆಲವು ಫ್ಯಾಮಿಲಿಯೊಳಗೆ ಸಕ್ಕರೆ ಕಾಯಿಲೆ ರನ್ ಆಗ್ತಾ ಇರ್ಬೋದು. ಇನ್ನು ಕೆಲವರಿಗೆ ಅಕ್ವೈರ್ಡ್ ಏನೋ ಒಂದು ವೈರಲ್ ಇನ್ಫೆಕ್ಷನ್ ಆಗುತ್ತೆ, ನಿಮ್ಮ ಪ್ಯಾಂಕ್ರಿಯಾಸು ಕೆಲಸ ಮಾಡೋದು ಕಡಿಮೆ ಮಾಡುತ್ತೆ, ಆಗ ಸಕ್ಕರೆ ಕಾಯಿಲೆ ಶುರುವಾಗುತ್ತೆ. ಭಾಳ ಸರಳವಾಗಿ ಹೇಳಬೇಕು ಅಂದರೆ ಯಾರಿಗೆ ಸಕ್ಕರೆ ಕಾಯಿಲೆ ಶುರುವಾಗಿದೆ, ಯಾವ ವಯಸ್ಸಿನಲ್ಲಿ ಶುರುವಾಗುತ್ತೆ ಅಂದರೆ ನೋಡಿ, ಸಕ್ಕರೆ ಕಾಯಿಲೆ ಶುರುವಾಗಿದೆ ಅಂತ ಗೊತ್ತಾಗೋದು 3 P ಅಂತೀವಿ ನಾವು. ಪಾಲಿಡಿಪ್ಸಿಯಾ, ಪಾಲಿಪೇಜಿಯಾ, ಪಾಲಿಯೂರಿಯಾ. ಪಾಲಿಪೇಜಿಯಾ ಅಂದರೆ ತುಂಬ ಹಸಿವೆ ಆಗುತ್ತೆ, ತಿನ್ನಬೇಕು ಅನಿಸುತ್ತೆ. ಪಾಲಿಡಿಪ್ಸಿಯಾ ಅಂದರೆ ತುಂಬ ನೀರು ಕುಡಿಬೇಕು ಅನಿಸುತ್ತೆ. ಪಾಲಿಯೂರಿಯಾ ಅಂದರೆ ತುಂಬ ಸಾರಿ ರೀಸಸ್ ಮಾಡಿಸ್ಬೇಕು ಅನಿಸುತ್ತೆ. ಯಾವನೇ ಒಬ್ಬ ಮನುಷ್ಯ ಹೆಂಗಸಾಗಲಿ ಗಂಡಸಾಗಲಿ ತುಂಬ ತಿನ್ಕೊಂಡು ಸೌದೋಗ್ತಾ ಇದ್ದಾರೆ ಅಂದರೆ ಸಕ್ಕರೆ ಕಾಯಿಲೆ ಶುರುವಾಗಿರ್ಬೋದು ಅಂತ ವಾರ್ನಿಂಗ್ ಅದು. ತಿಂದು ಯಾವಾಗಲೂ ದಪ್ಪ ಆಗಬೇಕು, ಸಣ್ಣ ಆಗ್ತಿದ್ದಾರೆ ಅಂದರೆ ಅದು diabetes mellitus. ಅದು ಬಿಟ್ಟರೆ ಥೈರೋಟಾಕ್ಸಿಕೋಸಿಸು, ಅದು ಬಿಟ್ಟರೆ HIV, ಅದು ಬಿಟ್ಟರೆ ಕ್ಯಾನ್ಸರ್ ಕಾಯಿಲೆಗಳು. ಅವಷ್ಟು ಸಾಮಾನ್ಯ ಅಲ್ಲ, ಇದು ಸರ್ವೇ ಸಾಮಾನ್ಯ. ನೋಡಿ, ಡಯಾಬಿಟಿಸ್ನಲ್ಲಿ ಎರಡು ವಿಧ, type 1 and type 2 ಅಂತೀವಿ. ನಿಮ್ಗೆ ಆಶ್ಚರ್ಯ ಆಗುತ್ತೆ, 7 ವರ್ಷದ ಮಗುಗೆ ಸಕ್ಕರೆ ಕಾಯಿಲೆ ಶುರುವಾಗಿದೆ ಅಂದರೆ ಅದು type 1 diabetes ಅಂತೀವಿ ನಾವು. 40 ವರ್ಷ ಆದಮೇಲೆ type 2. ಒಂದು ಆರ್ಬಿಟ್ರರಿ ಕಟ್ ಆಫ್ ಹೇಳ್ತಾ ಇದ್ದೀನಿ, ಯಾರಿಗೆ ಯಾವ ಬೇಕಾದ್ರೂ ಸ್ಟಾರ್ಟ್ ಆಗ್ಬೋದು. ಬಟ್ ಅನ್ಫಾರ್ಚುನೇಟ್ಲಿ ಮಕ್ಕಳಲ್ಲಿ ಸಕ್ಕರೆ ಕಾಯಿಲೆ ಶುರುವಾದರೆ ಅದು ಜುವೆನೈಲ್ ಡಯಾಬಿಟಿಕ್ ಅಂತೀವಿ ನಾವು. ಈ ಮಕ್ಕಳು ಇನ್ಸುಲಿನ್ ಇಲ್ದಿರ ಬದುಕಲಿಕ್ಕೆ ಸಾಧ್ಯವಿಲ್ಲ. ತುಂಬ ಜನ ಇನ್ಸುಲಿನ್ ಹಾಕ್ಬಿಡ್ತಾರೆ ಡಾಕ್ಟ್ರು ಅಂತ ಹೆದರ್ಕೋತೀರಿ. ಅನೇಕ ಜನರಿಗೆ ನಾವು ಏಕ್ದಮ್ ಇನ್ಸುಲಿನ್ ಸ್ಟಾರ್ಟ್ ಮಾಡೋದಿಲ್ಲ. ನೋಡಿ, ಸಕ್ಕರೆ ಕಾಯಿಲೆ ಡಿಟೆಕ್ಟ್ ಮಾಡೋದು ಭಾಳ ಇಂಪಾರ್ಟೆಂಟು. ಸಿಮ್ಟಮ್ಸಿಂದ ನಮಗೆ ಗೊತ್ತಾಗುತ್ತೆ. ಅದಾದಮೇಲೆ ಇನ್ವೆಸ್ಟಿಗೇಷನ್ ಒಂದು ಸರಳ, ನಿಮ್ಮ ಬ್ಲಡ್ ಗ್ಲೂಕೋಸ್ ಚೆಕ್ ಮಾಡಿದರೆ 126 ಮಿಲಿಗ್ರಾಮ್ ಪರ್ ಡೆಸಿಲೀಟ್ರಿಗಿಂತಲೂ ಜಾಸ್ತಿ ಇದ್ದರೆ ನಿಮಗೆ ಸಕ್ಕರೆ ಕಾಯಿಲೆ ಶುರುವಾಗಿದೆ ಅಂತ. Fasting blood sugar, post prandial blood sugar and haemoglobin HbA1c ಅಂತೀವಿ ನಾವು, ಗ್ಲೈಕಾಸಿಕೇಟೆಡ್ ಹಿಮೋಗ್ಲೋಬಿನ್. ಈ ಮೂರು ಟೆಸ್ಟ್ ಮಾಡಿದ್ರೆ ಸಾಕು, ನಿಮಗೆ ಸಕ್ಕರೆ ಕಾಯಿಲೆ ಇದೆಯಾ ಇಲ್ವಾ, ಏನು ಸಿವಿಯಾರಿಟಿ ಇದೆ, ಸಿವಿಯರ್ ಡಯಾಬಿಟಿಕ್ಕಾ ಅಥವಾ ಲೋ ಶುಗರಾ. ಈ ಲೋ ಶುಗರ್ನಾಗೆ ಇದಾಗೋದು, ಬಟ್ ಗ್ರೇಡ್ ಮಾಡ್ತೀವಿ ನಾವು. ಸೊ ಅದನ್ನು ನಾವು ಕಂಡುಹಿಡ್ಕೊಳ್ತೀವಿ. ಒಂದು ಸಾರಿ ಶುರುವಾಯಿತು ಅಂದರೆ ಯೂಶಲಿ ಭಾಳ ಜನಕ್ಕೆ ಭಯ, ಡ್ರಗ್ಸ್ ತೊಗೋಬೇಕಾ, ಲೈಫ್ ಲಾಂಗ್ ತೊಗೋಬೇಕಂತ. ಸಕ್ಕರೆ ಕಾಯಿಲೆ ಬಂದಿರೋರಿಗೆ ಮೂರು ಅಡ್ವೈಸ್ ಕೊಡ್ತೀವಿ ನಾವು. ಒಂದು ಡಯೆಟ್ಟು, ಒಂದು ಎಕ್ಸರ್ಸೈಸು, ಮೂರನೇದು ಡ್ರಗ್ಸ್. ಡಯೆಟ್ ಅಂದರೆ ಏನು ಡಾಕ್ಟ್ರೆ? ಭಾಳ ಸಿಂಪಲ್ಲು. ಸಕ್ಕರೆ, ಬೆಲ್ಲ, ಜೇನುತುಪ್ಪವನ್ನು ಆದಷ್ಟು ಅವಾಯ್ಡ್ ಮಾಡಿ. ಭಾಳ ಜನಕ್ಕೆ ಅನ್ನ ತಿನ್ನಬಾರ್ದ ಡಾಕ್ಟ್ರೆ? ಅನ್ನ ಆಗಲಿ, ಮುದ್ದೆ ಆಗಲಿ, ಚಪಾತಿ ಆಗಲಿ, ಅದು ಕ್ಯಾಲ್ರಿ ಫುಡ್ ಅಂತೀವಿ. ನಿಮಗೆ ಸರಳವಾಗಿ ಅರ್ಥ ಆಗಬೇಕು ಅಂದರೆ ನೀರಿಗೆ ಕ್ಯಾಲ್ರಿ ಇರಲ್ಲ, ಬೇರೆ ಎಲ್ಲದಕ್ಕೂ ಕ್ಯಾಲ್ರಿ ಇರುತ್ತೆ. ಸೊ ಕಡಿಮೆ ಕ್ಯಾಲ್ರಿ ಇರೋ ಅಂಥ ಆಹಾರಗಳು ಅಂದರೆ ಸೊಪ್ಪು, ತರಕಾರಿಗಳು, ದಿನಕ್ಕೊಂದು ಹಣ್ಣು. ನಾನು ಭಾಳ ಜನ ಭಾಷಣ ಮಾಡೋವಾಗೆ, ಪಬ್ಲಿಕ್ ಟಾಕ್ ಕೊಡೋವಾಗ ಜನಗಳಿಗೊಂದು ಮಾತು ಹೇಳ್ತೀನಿ, 4 ಟೀ ನೆನಪಿಡಿ ಅಂತ. 4 ಟೀ ಅಂದರೆ 4 ಟೀ ಕುಡಿಬೇಕಾ ಡಾಕ್ಟ್ರೆ? ಇಲ್ಲ ಕಣಪ್ಪ, 4 ಟೀ ಅಂದರೆ ತಟ್ಟೆ ತುಂಬ ತರಕಾರಿ ತಿನ್ನಿ. ಇದು ಭಾಳ ಸಿಂಪ್ಲೆಸ್ಟ್ ಫಾರ್ಮುಲಾ. ಇಷ್ಟು ದಪ್ಪ ಮುದ್ದೆ ಇದ್ದರೆ ಇಷ್ಟು ಸೊಪ್ಪು ತರಕಾರಿ, ಇಷ್ಟು ಅನ್ನ ಇದ್ದರೆ ಇಷ್ಟು ಸೊಪ್ಪು ತರಕಾರಿಗಳು, ಇಷ್ಟಗಲ ಚಪಾತಿ ಇದ್ದರೆ ಇಷ್ಟು ಸೊಪ್ಪು ತರಕಾರಿಗಳು. ಆದಷ್ಟು ಸಕ್ಕರೆ, ಬೆಲ್ಲ. ತುಂಬ ಜನ ಕನ್ಫ್ಯೂಷನ್, ಇಲ್ಲ ಡಾಕ್ಟ್ರೆ ನಾನು ಬೆಲ್ಲದ ಕಾಫಿ ಕುಡಿತೀನಿ. ಬೆಲ್ಲುಟ್ಟಿ ಬೆಲ್ಲಕ್ಕೂ ಸಕ್ಕರೆಗೂ ವ್ಯತ್ಯಾಸ ಎಲ್ಲ, ಕ್ಯಾಲ್ರಿ ಸೇಮ್ ಇರುತ್ತೆ. ಬೆಲ್ಲದಲ್ಲಿ ಐರನ್ ಮತ್ತು ಕ್ಯಾಲ್ಶಿಯಂ ಇರೋದ್ರಿಂದ ಅದು ಒಳ್ಳೆಯದು ದೇಹಕ್ಕೆ, ಬೇರೆಯವ್ರಿಗೆ, ನಿಮಗಲ್ಲ. ಡಯಾಬಿಟಿಸ್ ಇರೋರಿಗೆ ಈ ಮೂರು ಅವಾಯ್ಡ್ ಮಾಡಿ. ವಾಕ್ ಮಾಡಬೇಕು. ನೀವು ವಾಕ್ ಮಾಡೋದ್ರಿಂದ ನಿಮ್ಮ ರಕ್ತದಲ್ಲಿರ್ತಕ್ಕಂಥ ಸಕ್ಕರೆಯನ್ನು ಸೆಲ್ಲೊಳಕ್ಕೆ, ಅಂದರೆ ಮಸಲ್ ಸೆಲ್ಗೆ, ಯಾವುದೇ ಒಂದು ಜೀವ ಕಣದೊಳಕ್ಕೆ ಹೋಗಬೇಕಾದ್ರೆ ಎಕ್ಸಸೈಸ್ ಇರಬೇಕು. ಆದ್ದರಿಂದ ದಯವಿಟ್ಟು ವಾಕಿಂಗ್ ಮಾಡಿ ಅಂತ ಹೇಳ್ತೀವಿ. ಆಮೇಲೆ ಡ್ರಗ್ಸ್, ಆಂಟಿ ಡಯಾಬಿಟಿಕ್ ಡ್ರಗ್ಸ್ ಅಂತ ಇರ್ತವೆ, ಅದು ಗ್ಲೂಕೋಸ್ ರೆಡ್ಯೂಸಿಂಗ್ ಡ್ರಗ್ಸ್ ಇರ್ತವೆ. ಅದನ್ನೆಲ್ಲ ನಿಮ್ಮ ಫಿಸಿಷಿಯನ್ ನಿಮ್ಗೆ ಅಡ್ವೈಸ್ ಮಾಡ್ತಾರೆ. ಸೊ ಒನ್ಸ್ ನಿಮಗೆ ಡಯಾಬಿಟಿಸ್ ಗೊತ್ತಾದರೆ you have to consult your drug. ನಾನೆಲ್ಲೋ ಕೇರಳಗೆ ಹೋಗಿ ಅದೇನೋ ಕುಡಿದು ಬರ್ತೀನಿ, ಅವೆಲ್ಲ ಬಿಟ್ಟುಬಿಡಿ. ನೀವು ಆಯುರ್ವೇದನೋ ಹೋಮಿಯೋಪತ್ತೋ, ಬಟ್ ಆ್ಯಕ್ಚುಲಿ ನಾನು I am an allopath. ನಮ್ಮ ಸಿಸ್ಟಮ್ನ ಫಾಲೋ ಮಾಡಿದರೆ ನೀವು ಕರೆಕ್ಟಾಗಿ ಫಾಲೋ ಮಾಡಿ ಅಂತೀವಿ. ಇನ್ನು ಕೆಲವರು ಇಲ್ಲ ಡಾಕ್ಟ್ರೆ ನಾವು ಆಯುರ್ವೇದ, ಅದು ನಿಮಗೆ ಬಿಟ್ಟಿದ್ದು, ನಾನು ಕಾಮೆಂಟ್ ಮಾಡೋಕ್ಕೆ ಹೋಗಲ್ಲ. ಅದನ್ನು ಆಗಿಂದಾಗ್ಗೆ ನೀವು ಮಾನಿಟ್ರ್ ಮಾಡಿಕೊಂಡ್ರೆ ನಿಮ್ಮ ಶುಗರ್ ಕಂಟ್ರೋಲ್ನಾಗಿದೆಯಾ ಇಲ್ಲ ಅಂತ ಗೊತ್ತಾಗುತ್ತೆ. ಸೊ ಸಕ್ಕರೆ ಕಾಯಿಲೆ ಯಾರಿಗೆ ಬೇಕಾದ್ರೂ ಯಾವ ಬೇಕಾದ್ರೂ ಶುರುವಾಗ್ಬೋದು. ಇನ್ನು ಕೆಲವರು ನಿಮ್ಗೆ ಆಶ್ಚರ್ಯ ಆಗುತ್ತೆ, 25 ವರ್ಷದ ಯುವಕ, ಸಾಫ್ಟ್ವೇರ್ ಇಂಜಿನಿಯರು, ನನ್ನ ಹತ್ರ ಬರ್ತಾನೆ, ರೀಸಸ್ ಮಾಡೋವಾಗೆ ಉರಿಯುತ್ತೆ ಡಾಕ್ಟ್ರೆ, ಮಾನೆಯ ಚರ್ಮ ಹಿಂದೆ ಹೋಗಲ್ಲ, ಕ್ರ್ಯಾಕ್ಸ್ ಬಂದಿದೆ ಅಂತ. ಇಮ್ಮಿಡಿಯೇಟ್ಲಿ ಬ್ಲಡ್ ಶುಗರ್ ಚೆಕ್ ಮಾಡಿ ಅಂತೀನಿ, 420 ಇರುತ್ತೆ. ಸೊ ಇವೆಲ್ಲ ವಾರ್ನಿಂಗ್ ಸಿಂಪ್ಟಮ್ಸ್ ಅಂತೀವಿ. ಎಷ್ಟೋ ಹೆಣ್ಮಕ್ಳಿಗೆ ಚಿಕ್ಕ ವಯಸ್ಸು ತುಂಬ ವೈಟ್ ಡಿಸ್ಚಾರ್ಜ್ ಆಗುತ್ತೆ, ವಾಸನೆ ಇರುತ್ತೆ, ಪದೇ ಪದೇ ಯೂರಿನರಿ ಇನ್ಫೆಕ್ಷನ್ ಆಗುತ್ತೆ ಅಂದರೆ ಬ್ಲಡ್ ಶುಗರ್ ಚೆಕ್ ಮಾಡಿ ಅಂತೀವಿ. ಹಿಂಗೆ ನಾವು ಡಿಟೆಕ್ಟ್ ಮಾಡ್ತೀವಿ. ಇನ್ನು ಕೆಲವರು ಗಾಯನೇ ಒಣಗಲ್ಲ ಡಾಕ್ಟ್ರೆ, ಶುಗರ್ ಇರ್ಬೋದಾ ಅಂತ ಚೆಕ್ ಮಾಡ್ತೀವಿ. ಈಗ ಸವ್ಕೊಂಡು ಹೋಗ್ತಿದ್ದಾರೆ ಡಾಕ್ಟ್ರೆ, ನಮ್ಮ ಹುಡುಗ ಯಾಕೋ ಏಳಿಗೆನೇ ಆಗ್ತಿಲ್ಲ, ಮತ್ತೆ ಸಕ್ಕರೆ ಕಾಯಿಲೆ ನೋಡ್ತೀವಿ. ಸೊ ಒಂದು ಸಾರಿ ಡಯಾಬಿಟೀಸ್ ಅಂತ ಗೊತ್ತಾದರೆ ಅದಕ್ಕೆ ಸೆಂಟ್ರ್ಗಳಿದ್ದಾವೆ, ಡಯಾಬಿಟಾಲಜಿಸ್ಟ್ ಅಂತೀವಿ ನಾವು. ಅವ್ರ ಹತ್ರ ಹೋದರೆ ಎಂಡೋಕ್ರೈನಾಲಜಿ ಡಿಪಾರ್ಟ್ಮೆಂಟಿಗೆ ಅವರು ಸ್ಪೆಷಲಿಸ್ಟ್ ಡಾಕ್ಟರ್ಸ್ ಇರ್ತಾರೆ. ದಯವಿಟ್ಟು ಅವ್ರನ್ನ ಕನ್ಸಲ್ಟ್ ಮಾಡಿ. ನೀವೇ ಸೆಲ್ಫ್ ಮೆಡಿಕೇಷನ್ ಮಾಡಿಕೊಂಡು ನಿಮ್ಮ ಶುಗರು 500 600ಕ್ಕೆ ಹೋಗಿ ಡಯಾಬಿಟಿಸ್ ಕೋಮಾ ಆಗಿ ಬರಬೇಡಿ. ನಿಮಗೆ ಹೈಪೋಗ್ಲೈಸೆಮಿ ಅಂದ್ರೇನು, ಹೈಪರ್ಗ್ಲೈಸೆಮಿ ಅಂದ್ರೇನು, ಇವೆಲ್ಲವನ್ನು ಕೂಡ ನಿಮ್ಮ ವೈದ್ಯರು ಹೇಳ್ತಾರೆ. ಸೊ ಅದರಿಂದ ದಯವಿಟ್ಟು ನಿಮ್ಮ ಡಯಾಬಿಟಾಲಜಿಸ್ಟ್ನ ಕನ್ಸಲ್ಟ್ ಮಾಡಿ. ತುಂಬ ಜನ ನಾನು ಇಲ್ಲ ಡಾಕ್ಟ್ರೇ, ನನಗೆ ಗಾಯಗಳು ವಾಸಿ ಆಗ್ತವೆ, ನನಗೇನು ಇಲ್ಲ ಅಂತ ಕಾಂಪ್ಲಿಕೇಶನ್ ಆದಾಗ ಬರ್ತೀರಿ. ದಯವಿಟ್ಟು ಅನುಮಾನ ಬಂದಾಗೆ ಒಂದು ಫಾಸ್ಟಿಂಗ್, ಒಂದು ಪೋಸ್ಟ್ ಪ್ರಾಂಡಿಯಲ್ ಬ್ಲಡ್ ಶುಗರ್, ಅದಕ್ಕಿಂತ ಇಂಪಾರ್ಟೆಂಟು ನಿಮ್ಮ ಕಳೆದ 3 ತಿಂಗಳ ಬ್ಲಡ್ ಶುಗರ್ ನಾರ್ಮಲ್ ಇದೆಯಾ ಇಲ್ಲ ಅಂತ ನೋಡಲಿಕ್ಕೆ ಗ್ಲೈಕಾಸಿಕೇಟೆಡ್ ಹಿಮೋಗ್ಲೋಬಿನ್ HbA1c ಅಂತ ಮಾಡ್ತೀವಿ. ದಯವಿಟ್ಟು ಚೆಕ್ ಮಾಡಿಸ್ಕೊಳ್ಳಿ. ಡಯಾಬಿಟಿಸ್ ಕ್ಯೂರಬಲ್ ಡಿಸೀಸ್ ಅಲ್ಲ, it is not a disease, it's a disorder, metabolic disorder. ನಿಮ್ಗೊಂದು ಸಾರಿ ಸಕ್ಕರೆ ಕಾಯಿಲೆ ಬಂದರೆ ಅದು ವಾಸಿಯಾಗಲ್ಲ, ಜೀವನ ಪರ್ಯಂತ ಇರುತ್ತೆ. ಆದರೆ ಎಲ್ಲೋ ಒಂದು ಕಡೆ ವೈದ್ಯರ ಇನ್ಸ್ಟ್ರಕ್ಷನ್ಸ್ ಫಾಲೋ ಮಾಡಿದರೆ ನೀವು ಕಂಫರ್ಟಬಲ್ ಆಗಿ ಹ್ಯಾಪಿಯಾಗಿ ಬದುಕ್ಬೋದು, ದೇವರು ಕೊಟ್ಟಷ್ಟು ಆಯುಸ್ಸು. 4 ಟಾರ್ಗೆಟ್ ಆರ್ಗನ್ ಇರ್ತವೆ, ಅದು ಟೈಪ್ 1 ಡಯಾಬಿಟಿಸ್ನೊಳಗೆ ಯಾವತ್ತೂ ಕೂಡ ಇಂಪಾರ್ಟೆಂಟು. ನೀವು ಸಕ್ಕರೆ ಕಾಯಿಲೆ ಚಿಕ್ಕ ವಯಸ್ಸಿನಲ್ಲಿ ಶುರುವಾದರೆ 4 ಟಾರ್ಗೆಟ್ ಆರ್ಗನ್ ಅಂದರೆ ಕಣ್ಣು, ನಿಮಗೆ ರೆಟಿನಾ ಹಾಳಾಗಿ ಬ್ಲೈಂಡ್ ಆಗ್ಬೋದು ಭಾಳ ಬೇಗ. ಅದು ಬಿಟ್ಟರೆ ನಿಮ್ಮ ಕಿಡ್ನಿ ಸರಿಯಾಗಿ ಫಂಕ್ಷನ್ ಆಗದಿರ ನೀವು ಡಯಾಲಿಸಿಸ್ಗೆ ಹೋಗ್ಬೋದು. ಅದು ಬಿಟ್ಟರೆ ಹಾರ್ಟ್ ಅಟ್ಯಾಕ್ಸ್ ಆಗ್ಬೋದು. ನಾಲ್ಕನೇದು ಭಾಳ ಇಂಪಾರ್ಟೆಂಟು, ನಿಮ್ಮ ಕೈ ಕಾಲು ಉರಿ ಬರುತ್ತೆ, ಅದು ನ್ಯೂರೈಟಿಸ್ ಅಂತೀವಿ, peripheral neuritis. Some unfortunate peoples gangrene develop ಆಗಿ ಕಾಲು ತೆಗಿತೀವಿ, ಅದನ್ನು ಆಂಪುಟೇಷನ್ ಅಂತೀವಿ. ಈ ಇಷ್ಟವನ್ನು ನೀವು ಗಮನದಲ್ಲಿಟ್ಕೊಂಡು ದಯವಿಟ್ಟು ಇನ್ನು ಹೆಚ್ಚಿನ ವಿವರಗಳಿಗೆ ನೀವು ನಮ್ಮಂಥವ್ರನ್ನ ಕಾಣಿ, ನಿಮಗೆ ಕರೆಕ್ಟಾಗಿ ಟ್ರೀಟ್ಮೆಂಟ್ ಕೊಡ್ತೀವಿ. Thank you very much.